ಸ್ನೇಹಿತರೆ, ಇಂತಹ ರಾಕ್ಷಸಿ ಮನೋಭಾವದವರನ್ನು ನೋಡಿಯೇ ಏನೋ ಹಿರಿಯರು ಹೇಳಿರ್ಬೇಕು, ಹೆಣ್ಣಿಗೆ ಹೆಣ್ಣೇ ಶತ್ರು ಅಂತ. ಯಾರ್ ಬಗ್ಗೆ ಹೇಳ್ತಾ ಇದ್ದೀನಿ ಗೊತ್ತಾ? ಸ್ಮೃತಿ ಇರಾನಿ ಅವ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಈ ಸ್ಮೃತಿ ಇರಾನಿ ಅವರು ಇವತ್ತು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದೇನಂತ ಹೇಳಿದ್ರೆ, ಕರ್ನಾಟಕ ರಾಜ್ಯ ಒಂದು ಒಳ್ಳೆ ನಿರ್ಧಾರ ತಗೊಂಡಿದೆ, ಬಹಳ ಒಳ್ಳೆಯ ನಿರ್ಧಾರ, ಒಂದು ಒಳ್ಳೆಯ ಕಾನೂನನ್ನು ಇಂಪ್ಲಿಮೆಂಟ್ ಮಾಡಿದೆ. ಅದೇನಪ್ಪಾ ಅಂತ ಹೇಳಿದ್ರೆ, ವೇತನ ಕೊಟ್ಟು ಹೆಣ್ಣು ಮಕ್ಕಳಿಗೆ ಋತುಚಕ್ರದ ಸಮಯದಲ್ಲಿ ಒಂದು ದಿನ ರಜೆಯನ್ನ ತಗೊಳ್ಬೋದು ಅಂತ ಹೇಳಿ ಹೇಳಿರುವಂತದ್ದು. ಇದನ್ನ ನೋಡಿ ಹೊಟ್ಟೆ ಕಿಚ್ಚು ಪಡುವಂತಹ ಒಂದು ಅಧಿಕ ಏನು ರಾಜಕಾರಣಿ ಅಂತಾನೆ ಇಟ್ಕೊಳ್ಳೋಣ, ಏನಪ್ಪಾ ಇಷ್ಟು ಒಳ್ಳೆ ಕಾರ್ಯಕ್ರಮವನ್ನ ಕರ್ನಾಟಕ ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಮಾಡ್ತಾ ಇದಾರಲ್ಲ ಅಂತ. ಆದ್ರೆ ಸಂತೋಷ ಪಡ್ಬೇಕೇ ವಿನಃ ಈ ಮಹಿಳೆ ಹೆಣ್ಣು ಮಕ್ಕಳ ವಿರುದ್ಧವಾಗಿ ಒಂದು ಸ್ಟೇಟ್ಮೆಂಟ್ ಅನ್ನ ಪಾಸ್ ಮಾಡ್ತಾರೆ. ಅದೇನಪ್ಪಾ ಅಂತ ಹೇಳಿದ್ರೆ, ಅವ್ರು ಏನ್ ಏನ್ ಹೇಳ್ತಾ ಇದಾರೆ ಅಂದ್ರೆ, ಸ್ಮೃತಿ ಇರಾನಿ ಅವರು ಮತಿಗೆಟ್ಟ ಸ್ಮೃತಿ ಇರಾನಿ ಅಂತ ಹೆಸರಿಟ್ಕೊಬಿಟ್ರೆ ಒಳ್ಳೇದೇನೋ. ನೋಡಿ, ಅದು ಅಂಗವಿಕಲತೆ ಅಲ್ಲ, ಋತುಚಕ್ರ ಅನ್ನುವಂಥದ್ದು ಅಂಗವಿಕಲತೆ ಅಲ್ಲ. ಅದಕ್ಕೇನು ನಾವು ವೇತನ ಕೊಟ್ಟು ರಜೆ ಕೊಡ್ಬೇಕು ಅನ್ನೋದೇನು ಇಲ್ಲ, ಹಂಗೆ ಅವರಿಗೆ ಆ ನಿಭಾಯಿಸ್ಬೋದು ಅನ್ನುವ ರೀತಿಯಲ್ಲಿ ಮಾತಾಡಿದ್ದಾರೆ. ಎಲ್ಲಾ ಹೆಣ್ಣು ಮಕ್ಕಳ ದೇಹ ಪರಿಸ್ಥಿತಿ ಒಂದೇ ರೀತಿ ಇರಲ್ಲ. ಆದ್ರೂ ಆದ್ರೂ ನೂರು ಜನ ಹೆಣ್ಮಕ್ಳಲ್ಲಿ ತೊಂಬತ್ತೊಂಬತ್ತು ಜನ ಹೆಣ್ಮಕ್ಳಿಗೆ ಒಂದಲ್ಲ ಒಂದು ಸಮಸ್ಯೆ ಖಂಡಿತ ಇದ್ದೇ ಇರತ್ತೆ. ಅದು ಸ್ಮೃತಿ ಇರಾನಿ ಅವ್ರಿಗೂ ಗೊತ್ತಿದೆ. ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗತ್ತೆ, ವಿಪರೀತವಾದ ಕಾಲ್ ನೋವುಗಳು ಬರುವಂತದ್ದು, ಸೊಂಟ ನೋವು, ಮೈ ಸೆಳೆತ, ಹೊಟ್ಟೆ ನೋವು ಬರುವಂತದ್ದು ಪ್ರತಿಯೊಬ್ಬರ ಮನೆಯಲ್ಲೂ ಹೆಣ್ಮಕ್ಳಿರ್ತಾರೆ. ಒಂದು ದಿನ ರಜೆ ಕೊಟ್ರೆ ಏನು ದೇಶ ಮುಳುಗೋಗಲ್ಲ ಅಲ್ಲ. ಈ ಸ್ಮೃತಿ ಇರಾನಿ ಅವ್ರಿಗೆ ಇಷ್ಟು ಒಂದು ಚಿಕ್ಕ ವಿಚಾರ ಕಣ್ಣಿಗೆ ಕಂಡಿದೆ ಅಂತ ಆದ್ರೆ, ಇಷ್ಟು ಒಳ್ಳೆಯ ಕೆಲಸ, ಇಷ್ಟು ಒಳ್ಳೆಯ ಕೆಲಸವನ್ನು ಒಂದು ವಕ್ರ ದೃಷ್ಟಿಯಿಂದ ನೋಡಿ ಅದ್ರ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡ್ತಾರೆ ಅಂತ ಆದ್ರೆ, ಇವರಿಗೆ ಇದೇ ಕರ್ನಾಟಕ ರಾಜ್ಯದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಪಾಂಗಳ ಗ್ರಾಮದಲ್ಲಿ ನಡೆದಿರುವಂತಹ ಸೌಜನ್ಯ ಸ್ವ ಸತ್ತು ಸ್ವರ್ಗದಲ್ಲಿರುವಂತದ್ದು ಗೊತ್ತಾಗ್ಲಿಲ್ವೇ? ಪವಿತ್ರವಾಗಿ ಸತ್ತು ಸ್ವರ್ಗದಲ್ಲಿರೋದು ಗೊತ್ತಾಗ್ಲಿಲ್ವೇ ಈ ಹೆಣ್ಮಗಳಿಗೆ? National news, international news, state news ಎಲ್ಲ ಆಗಿದೆ. ಇದ್ರ ಬಗ್ಗೆ ಒಂದು ಒಂದು ಸಣ್ಣ ಕಮೆಂಟ್ ಕೂಡ ಇಲ್ಲ ಆಕೆದು. ಕಾಳಜಿ ಹಾಳಾಗೋಗ್ಲಿ, ಆ ಹೆಣ್ಮಗಳಿಗೆ ನ್ಯಾಯ ಸಿಗ್ಲಿಲ್ಲ ಅಂತ ಮಾತಾಡೋದೋಗ್ಲಿ, ಏನೋ ಒಂದು ವಿರುದ್ಧವಾಗಾದ್ರೂ ಒಂದ್ ಸ್ಟೇಟ್ಮೆಂಟ್ ಕೊಡ್ಬೋದಿತ್ತಲ್ಲ ಈ ಈ ಮಹಿಳೆ. ಮಹಿಳೆ, ದೊಡ್ಡ ಮಹಿಳೆ, ಬಿಜೆಪಿಯ ಮಹಿಳೆ, ಕೇಸರಿ ಮಹಿಳೆ, ಬೇಟಿ ಬಚಾವೋ ಬೇಟಿ ಪಡಾವೋ ಪ್ರಚಾರಕೀರ ಪಚ್ ಪ್ರಚಾರಕರಲ್ವೇ ಇವರೆಲ್ಲರೂ? ಯಾಕೆ ಕೊಡ್ಲಿಲ್ಲ?
ಹಾಗೆ ಕಾಣಿಸಲ್ಲ. ಯಾಕಂದ್ರೆ ಅಲ್ಲಿ ಹೆಣ್ಮಗಳಿಗೆ ನ್ಯಾಯ ಸಿಕ್ಬಿಟ್ರೆ, ಚೆನ್ನಾಗಾಗ್ಬಿಟ್ರೆ, ಇಲ್ಲಿ ಒಂದು ದಿನ ರಜೆ ಕೊಟ್ಬಿಟ್ರೆ ಪಾಪ ಆ ಹೆಣ್ಮಗಳು ಆ ರಜೆ ತಗೊಂಡು ಸ್ವಲ್ಪ ಸುಸ್ತು ಅದನ್ನೆಲ್ಲ ಕಡಿಮೆ ಮಾಡ್ಕೊಂಡು ಮರುದಿನ ಆರಾಮವಾಗಿ ಆರೋಗ್ಯವಾಗಿ ಕೆಲ್ಸಕ್ಕೆ ಹೋಗುವಂತವಳಾಗ್ತಾಳೆ, ಅವಳ ಆರೋಗ್ಯ ಚೆನ್ನಾಗಿರತ್ತೆ. ಕೆಲ್ಸಕ್ಕೆ ಹೋಗೋದು ಅಂದ್ರೆ ಅಷ್ಟು ಸುಲಭ ಅಲ್ಲ ಸ್ನೇಹಿತರೆ. ಪಬ್ಲಿಕ್ ಟಾಯ್ಲೆಟ್ಸು ಅಷ್ಟು ಕೆಟ್ಟದಾಗಿರತ್ತೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ನೀವು ನೋಡಿದ್ರೆ ಪಬ್ಲಿಕ್ ಟಾಯ್ಲೆಟ್ಸು ಅಷ್ಟು ವರ್ಸ್ಟ್ ಆಗಿರತ್ತೆ. ಬಸ್ಸಲ್ಲಿ ಓಡಾಡೋ ಹೆಣ್ಮಕ್ಳಿರ್ತಾರೆ, ಸಾರ್ವಜನಿಕ ಶೌಚಾಲಯಗಳಿರಲ್ಲ. ಅವರು ಮೂತ್ರ ಕಟ್ಟಿಕೊಂಡು ಎಷ್ಟು ಕಿಲೋಮೀಟರ್ಸ್ ಅಂತ ಹೋಗ್ಬೋದು ನೀವು ಹೇಳಿ? ಸರಿ ಹೋಗ್ಲಿ, ಅಲ್ಲಿ ಹೋಗೋಣ ಅಂತಂದ್ರೆ ಅದು ಇಂಥ ಸಂದರ್ಭದಲ್ಲಿ, ಋತುಸ್ರಾವದ ಸಂದರ್ಭದಲ್ಲಿ ಅವ್ರು ಹೇಗೆ ಅವರ ಜೀವನ ಕಳಿಬೋದು ಅನ್ನೋದನ್ನ ಲೆಕ್ಕ ಹಾಕಿ. ಏನೋ ಒಂದು ಕೆಲ್ಸ ಸಿಕ್ಕಿರತ್ತೆ, ವೇತನ ಸಹಿತ ಒಂದು ರಜೆ ಕೊಡ್ತಾ ಇದ್ದಾರೆ ಅಂತಂದ್ರೆ ಅದನ್ನು ಸಂಭ್ರಮಿಸ್ಬೇಕೇ ವಿನಃ, ಮೂರು ದಿನ ಕೊಟ್ರೆ ಒಳ್ಳೇದು, ಆದ್ರೂ ಅಟ್ಲೀಸ್ಟ್ ದೊಡ್ಡ ಮನಸ್ಸು ಮಾಡಿ ಒಂದು ತಾಯಿ ಹೃದಯದ ಸರ್ಕಾರ ಒಂದು ದಿನ ಕೊಟ್ಟಿರೋದಕ್ಕೆ ಸಂಭ್ರಮಿಸ್ಬೇಕೇ ವಿನಃ ಈ ರೀತಿಯಾದ ಒಂದು ನೀಚ ಸ್ಟೇಟ್ಮೆಂಟ್ ಅನ್ನ, ಅದು ಒಂದು ಮಹಿಳೆಯಾಗಿ ತಾನು ಕೂಡ ತಾಯಿಯಾಗಿ ಈ ರೀತಿಯಾದ ಸ್ಟೇಟ್ಮೆಂಟ್ಸ್ ಅನ್ನ ಕೊಡ್ತಾರೆ ಅಂತಂದ್ರೆ ಇವ್ರ ಮೇಲೆ ಮತ್ತೆಂತ ಗೌರವ ಉಳಿತದೆ? ಇವರನ್ನೆಲ್ಲ ನಾವ್ ಯಾಕೆ ಆಯ್ಕೆ ಮಾಡಿ ಜನಪ್ರತಿನಿಧಿಗಳನ್ನಾಗಿ ಮಾಡಿದೀರಿ? ಹೋಗ್ಲಿ, ಇಲ್ಲಿ ಬಂದು ಕರ್ನಾಟಕದಲ್ಲಿ ಒತ್ತಡ ಹಾಕ್ಬೇಕಿತ್ತಪ್ಪ. ಹದ್ಮೂರು ವರ್ಷ ಆಯ್ತು, ಸೌಜನ್ಯಗೆ ಇನ್ನೂ ನ್ಯಾಯ ಸಿಗ್ಲಿಲ್ಲ, ನಾನು ಈ ಹೋರಾಟದ ಮುಂಚೂಣಿಯಲ್ಲಿದ್ದೇನೆ, ನಾನು ಸ್ಮೃತಿ ಇರಾನಿ ಅಂತ ರೋಡಲ್ಲಿ ಬಿದ್ದು ಹೊರಲಾಡ್ಬೇಕಿತ್ತು. ಪಾಂಗಳದ ರಸ್ತೆ ರಸ್ತೆಯಲ್ಲಿ ಈಕೆಯ ಧ್ವನಿ ಕೇಳ್ಬೇಕಿತ್ತು. ಮೇ ನೈ ಚೋಡುಂಗ ನ್ಯಾಯ ಚಾಹಿಯೇ ಅಂತ. ನನ್ಗೆ ಅಷ್ಟ್ ಚೆನ್ನಾಗಿ ಹಿಂದಿ ಬರಲ್ಲ, ಹಿಂಗೇನಾರು ಕಿರ್ಚಾಡ್ಬೇಕಿತ್ತು ಬಂದು. ಸೌಜನ್ಯಾಗ್ ನ್ಯಾಯ ಸಿಗ್ಲೇಬೇಕು ಅಂತ ಹೇಳಿ ಹೋರಾಟ ಮಾಡ್ಬೇಕಿತ್ತು. ಹೆಣ್ಣು ಮಕ್ಕಳ ಅನ್ಯಾಯವನ್ನು, ಹೆಣ್ಣು ಮಕ್ಕಳಿಗಾದ ಅನ್ಯಾಯವನ್ನು ನಾನು ಸಹಿಸಲ್ಲ ಅಂತ ಹಿಂದಿಯಲ್ಲಿ ಬೊಬ್ಬೆ ಹೊಡಿಬೇಕಿತ್ತು. ಪಾಂಗಳದ ಕಾಡಲ್ಲಿ ಕೇಳಿಸ್ಬೇಕಿತ್ತು, ಗುಡ್ಡೆಯಲ್ಲಿ ಕೇಳಿಸ್ಬೇಕಿತ್ತು, ಬಂಗ್ಲೆ ಗುಡ್ಡೆಯಲ್ಲಿ ಈಕೆಯ ರೌದ್ರ ನರ್ತನ. ಕೇಸರಿ ಹುಲಿ ಅಲ್ವಾ ಈಕೆ, ಹೆಣ್ಣು ಹುಲಿ, ಸಿಂಹಿಣಿ, ಗರ್ಜಿಸ್ಬೇಕಿತ್ತು, ಗರ್ಜಿಸಿ ನ್ಯಾಯ ಕೊಡಿಸ್ಬೇಕಿತ್ತು, ಹೋರಾಟ ಮಾಡ್ಬೇಕಿತ್ತು. ಶೋಭಕ್ಕನನ್ನ ಕರ್ಕೊ ಬರ್ಬೇಕಿತ್ತು ಜೊತೆಗೆ, ಸಾಕಾಗಲ್ಲ ಅಂತಂದ್ರೆ ಮಾಳವಿಕಾ ಅವರನ್ನ ಕರ್ಕೊಂಡ್ ಬರ್ಬೇಕಿತ್ತು, ಶ್ರುತಿ ಅವರನ್ನ, ನಮ್ಮ ಆಕ್ಟರ್ಸ್ ಶ್ರುತಿ ಅವರಿದ್ದಾರೆ, ಬಿಜೆಪಿಯ ನಾಯಕರೇ ನಾಯಕಿಯರು ಏನು ಒಬ್ರ ಇಬ್ರ, ಜೊತೆಗೆ ನಮ್ಮ ಮಹಾನಟಿ ಇದ್ದಾರೆ, ಮಹಾಭಾರತ ಮಾಡ್ತಾ ಇದ್ರು ಆರ್ ಕನ್ನಡದಲ್ಲಿ, ಇವ್ರನ್ನೆಲ್ಲ ಕೂರಿಸ್ಕೊಂಡು ಯಾಕೆ ಬರ್ಲಿಲ್ಲ? ಬರ್ಬೇಕಿತ್ತು ಸ್ನೇಹಿತರೆ, ಇವರೆಲ್ಲ ಹೋರಾಟಕ್ಕೆ ಬರ್ಬೇಕಿತ್ತು. ಆದ್ರೆ ಇವರಿಗೆ ಒಳ್ಳೇದಾದ್ರೂ ಸಹಿಸಲ್ಲ ಇವ್ರು. ಇವ್ರಿಗೆ ಬಹಳ ಖುಷಿ ಇರ್ಬೋದು ಈ ಪ್ರಕರಣದಲ್ಲಿ ಇನ್ನೂ ನ್ಯಾಯ ಸಿಗ್ಲಿಲ್ಲ ಅನ್ನುವಂಥದ್ದು, ಬಹಳ ಸಂತೋಷ ಇರ್ಬೋದೇನೋ. ಬೇಟಿ ಬಚಾವೋ ಬೇಟಿ ಪಟಾವೋ ಅಂತ ಹೇಳ್ಬಿಟ್ಟು ಏನಾದ್ರೂ ಇವರ ಉದ್ದೇಶನೋ ಏನೋ. ಯಾಕಂದ್ರೆ ಈವರೆಗೂ ಒಬ್ಬ ಮಹಿಳಾ ನಾಯಕಿ ಆಗ್ಬೋದು, ಬಿಜೆಪಿಯ ನಾಯಕಿ ಆಗ್ಬೋದು, ಈವರೆಗೂ ಧ್ವನಿ ಎತ್ತಲಿಲ್ಲ. ಏನಿದು ಬೇಟಿ ಬಚಾವೋ ಬೇಟಿ ಪಡಾವೋ, ಏನಿದು ಆ ಕಾರ್ಯಕ್ರಮಗಳು, ಅದ್ರಲ್ಲಿ ಯಾವೆಲ್ಲ ಕಾರ್ಯಕ್ರಮಗಳಿವೆ, ಯಾವೆಲ್ಲ ಕಾರ್ಯಕ್ರಮಗಳು ಹೆಣ್ಣು ಮಕ್ಕಳ ಮನೆ ಬಾಗಿಲವರೆಗೆ ತಲುಪಿದೆ, ಯಾವ ಸಹಕಾರ ಸಿಕ್ಕಿದೆ ಇದರಿಂದ, ಎಲ್ಲಿ ನಾವು ಬಚಾವ್ ಮಾಡಿದೀವಿ ಹೆಣ್ಮಕ್ಳನ್ನ, ಎಷ್ಟರ ಮಟ್ಟಿಗೆ ರಕ್ಷಣೆ ಕೊಟ್ಟಿದೀವಿ, ಎಷ್ಟರ ಮಟ್ಟಿಗೆ ಎಜುಕೇಶನ್ ಲೋನ್ಸ್ ಕೊಟ್ಬಿಟ್ಟು ಹೆಣ್ಮಕ್ಳನ್ನ I A S I P S ಓದಿಸ್ಬಿಟ್ಟಿದೀವಿ, ಇಲ್ಲ ಅಬ್ರಾಡ್ಸ್ಗೆ ಕಳಿಸ್ಬಿಟ್ಟಿದೀವಿ, ಅಥವಾ ಯಾವ್ದೋ ನಾಸಾಗ್ ಕಳಿಸ್ಬಿಟ್ಟಿದೀವಿ, ಸೈಂಟಿಸ್ಟ್ ಮಾಡ್ಬಿಟ್ಟಿದೀವಿ. ಇದೆಲ್ಲ ಏನು ಮಾತಾಡಲ್ಲ ಇವರು. ಹೋಗ್ಲಿ ಏನಾದ್ರೂ ಒಂದು ಫ್ರೀ ಎಜುಕೇಶನ್, ಅಥವಾ ಹೋಗ್ಲಿ ನಾವು ಇವ್ರಿಗೆ ಒಂದು ಕರಕುಶಲ ಆ ಒಂದು ಸೌಲ ಏನು ಆ ಟ್ಯಾಲೆಂಟ್ಸ್ ಅನ್ನ ಕಲಿಸ್ಬಿಟ್ಟು ಇವ್ರಿಗೆ ಒಂದಷ್ಟು ಟ್ರೈನಿಂಗ್ಸ್ ಅನ್ನ ಕೊಡಿಸ್ಬಿಟ್ಟು ಇವ್ರನ್ನೇನಾದ್ರೂ ಉದ್ಯಮಿಗಳನ್ನಾಗಿ ಮಾಡ್ಬಿಡ್ತೀವಾ? ಏನ್ ಮಾಡ್ತೀರಿ ನೀವು? ಏನ್ ಮಾಡ್ತೀರಿ ಮಹಿಳೆಯರಿಗೆ? ಏನಾದ್ರೂ ಅವ್ರನ್ನ ಇಂಡ ಇಂಡಸ್ಟ್ರಿಯಲಿಸ್ಟ್ ಮಾಡ್ತೀರಾ, ಕಾರ್ಪೊರೇಟ್ಸ್ ಮಾಡ್ತೀರಾ? ಬೇಟಿ ಬಚಾವೋ ಬೇಟಿ ಪಡಾವೋ ಅಂದ್ರೆ ಇದರ ರೂಪುರೇಷೆ ಏನು ಅನ್ನುವಂಥದ್ದು ಈ ಸ್ಮೃತಿ ಇರಾನಿನೋ, ಇಲ್ಲ ಇವರ ಎಲ್ಲ ಏನ್ ನಾಯಕರಿದ್ದಾರೆ ಶೋಭಕ್ಕನೋ, ಇಲ್ಲ ನಮ್ಮ ಸೀತಾರಾಮನ್, ಎಂತ ಸೀತಾರಾಮನ್ ಅವ್ರ ಹೆಸರು ಮರ್ತೋಯ್ತು, ನಮ್ಮ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್, ನಿಮಿ ಆಂಟಿ ಅಂತಾನೆ ಕರೀತಾರೆ. ಇವರೆಲ್ಲ ಬಂದ್ಬಿಟ್ಟು ಹೇಳ್ಬೇಕಪ್ಪ, ಹೇಳ್ಬೇಕು ಇವ್ರು. ಇವತ್ತು ಕರ್ನಾಟಕ ಸರ್ಕಾರ ಒಂದು ಕಾರ್ಯಕ್ರಮ ಮಾಡಿದೆ, ಆ ಕಾರ್ಯಕ್ರಮ ಸಕ್ಸಸ್ಫುಲ್ ಆಗ್ಲಿ ಅಂತ ಹೇಳಿ ವಿಶ್ ಮಾಡ್ಬೇಕಾದಂತಹ ಒಬ್ಬ ಮಹಿಳೆ, ಮಾತೃ ಹೃದಯ ಆಗ್ಬೇಕಾದಂತ ಒಬ್ಬ ಮಹಿಳೆ ಈ ರೀತಿಯಾದ ಒಂದು ಸ್ಟೇಟ್ಮೆಂಟ್ ಕೊಡ್ತಾಳೆ, ಅದನ್ನ ಖಂಡಿಸ್ತಾ ಅಂತ ಹೇಳಿದ್ರೆ ಇದಕ್ಕೆ ಯಾವ ಉತ್ತರವೂ ಇಲ್ಲವೇ ಬಿಜೆಪಿಗರೇ ನಿಮ್ಮಲ್ಲಿ, ಅಥವಾ ಮಹಿಳೆಯರೇ? ಮಹಿಳೆಯರೇ, ನಾನ್ ನಿಮ್ಮನ್ನೇ ಪ್ರಶ್ನೆ ಮಾಡ್ತಾ ಇದ್ದೀನಿ. ನಾವು ಕೇಸರಿ ಹುಲಿಗಳು ಅಂತ ಮೊನ್ನೆ ಯಾರೋ ಮದ್ದೂರಲ್ಲಿ ಒಬ್ಳು ತಲ್ಕೆಟ್ಟೋಳು ಅದೇನೇನೋ ಕೆಟ್ಟ ಕೆಟ್ಟ ಮಾತ್ ಮಾತಾಡ್ಕೊಂಡು ಲಾಠಿ ಏಟ್ ತಿಂದಿದ್ಲಲ್ಲ, ಈ ರೀತಿಯಾದ ಜನರು ಮಾತ್ರ ನಿಮ್ಮ ಕಣ್ಣಿಗೆ ಕಾಣಿಸೋದಾ? ಇಲ್ಲ ಆರ್ ಕನ್ನಡದ ಮಹಾನಟಿ ನೀವಾದ್ರೂ ಕೇಳಿ, ಆರ್ ಕನ್ನಡದ ಮಹಾನಟಿ ನಾಳೆಗೆ ನಾಳೆ ಪ್ರೋಗ್ರಾಮ್ ಅಲ್ಲಿ ಇದನ್ನೇ ತಗೊಳ್ಬೇಕು. ಮಹಿಳೆಯರಿಗೆ ಯಾವುದೇ ರಜೆ ಬೇಡ, ಋತುಸ ಋತುಸ್ರಾವ ಅಂತ ಹೇಳಿದ್ರೆ ಅದು ಹೂ ಮಳೆ ಬಿದ್ದಂಗೆ ತಲೆ ಮೇಲೆ, ಯಾವುದೇ ಬಾಡಿ ಪೇನ್ಸ್ ಇರಲ್ಲ, ಯಾವುದೇ ಡಿಪ್ರೆಷನ್ ಆಗಲ್ಲ, ಯಾವುದೇ ಟೆನ್ಷನ್ ಇರಲ್ಲ, ಆರಾಮಾಗಿ ಹೋಗ್ತಾರೆ. ಗಂಡ್ಮಕ್ಳ ತರ ರೋಡಲ್ಲೇ ನಿಂತ್ಕೊಂಡು ಮೂತ್ರ ವಿಸರ್ಜನೆ ಕೂಡ ಮಾಡ್ಬಿಡ್ಬೋದು ಅಂತ ಹೇಳ್ಬಿಟ್ಟು ಒಂದ್ ಕಾರ್ಯಕ್ರಮ ಮಾಡಿ.
ಅನ್- ಆತರ ಒಂದ್ ಕಾರ್ಯಕ್ರಮ ಮಾಡಿ. ಶೌಚಾಲಯಗಳ ಅಗತ್ಯವೂ ಇಲ್ಲ, ಸ್ವಚ್ಛವಾಗೂ ಇರ್ಬೇಕಾಗಿಲ್ಲ, ಬಸ್ ಸ್ಟ್ಯಾಂಡ್ ಅಲ್ಲೂ ಹೋಗ್ಬಿಡ್ಬೋದು. ಎಲ್ಲಂದ್ರೆ ಅಲ್ಲಿ ಹೋಗಿ ಹೆಣ್ಮಕ್ಳು ಬಹಳ ಜಾಲಿಯಾಗಿದ್ದಾರೆ, ನೆಮ್ಮದಿಯಾಗಿ ಕೆಲಸ ಮಾಡ್ಬೋದು. ಅದೇನ್ ಆರ್ ಗಂಟೆ ಏಳು ಗಂಟೆ ವರ್ಕಿಂಗ್ ಟೈಮು, ಅವ್ರು ಬೇಕಾದ್ರೆ ಹನ್ನೆರಡು ಅವರ್ ಕೂಡ ಕೆಲಸ ಮಾಡ್ತಾರೆ ಋತುಸ್ರಾವದ ಸಮಯದಲ್ಲೂನು. ಈ ರೀತಿಯಾದೆಲ್ಲ ಸ್ಟೇಟ್ಮೆಂಟ್ಸ್ ಅನ್ನ ಅದಕ್ಕೆ ಬೇಕಾದ್ರೆ ನಿಮ್ಗೆ ದೊಡ್ಡ ದೊಡ್ಡವ್ರು ಇದಾರಲ್ಲ, ಕರ್ಸಿ, ಎಕ್ಸ್ಪರ್ಟ್ಸ್ ಗಳನ್ನ ಕರ್ಸಿ ಅವ್ರ ಕೈಯಲ್ಲಿ ಕಾರ್ಯಕ್ರಮ ಮಾಡಿಸಿ, ಸ್ಮೃತಿ ಇರಾನಿನೂ ಕರ್ಸ್ಬಿಟ್ಟು ಕಾರ್ಯಕ್ರಮ ಮಾಡಿಸಿ. ಥೂ, ನಿಮ್ ಜನ್ಮಗಳಿಗೆ ಒಂದ್ ಒಳ್ಳೆ ಕಾರ್ಯಕ್ರಮ ಕೊಟ್ಟಾಗ ಅಪ್ರಿಶಿಯೇಟ್ ಮಾಡ್ಬೇಕು ಅನ್ನೋದು ಕೂಡ ಗೊತ್ತಿಲ್ಲ ಇವಕ್ಕೆ. ಏನಂತ ಹೇಳೋದು ಅಂತಾನೆ ಗೊತ್ತಾಗಲ್ಲ ಸ್ನೇಹಿತರೆ. ಸೊ ನನ್ನ ಆಕ್ರೋಶನ ನಾನು ಈ ರೀತಿಯಾಗಿ ವ್ಯಕ್ತಪಡಿಸೋಣ ಅನಿಸ್ತು, ವ್ಯಕ್ತಪಡಿಸಿದೀನಿ. ಸ್ನೇಹಿತರೆ, ಈ ವಿಡಿಯೋ ಆದಷ್ಟು ಶೇರ್ ಮಾಡಿ, ಈ ರೀತಿಯಾದ ಸ್ಟೇಟ್ಮೆಂಟ್ಸ್ ಇನ್ನು ಮುಂದೆ ಬರ್ದೇ ಇರೋಂಗಾಗ್ಲಿ ಅಂತ ಹೇಳಿ ನಾನು ಈ ವಿಡಿಯೋ ಮೂಲಕ ಕೇಳ್ಕೊಂತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. And don't forget to subscribe my YouTube channel Shailaja Amarnath. Thank you.